ಇಟ್ಕೋ. ಅವಾಗ ನೀನಲ್ಲಿ ನಾನಲ್ಲಿ ಕೇಳಕ್ಕಾಗತ್ತೇನಪ್ಪ?
ಕೇಳಕ್ಕಾಗಲ್ಲ.
ಈಗ ನಿಮಗೆ ಒಂದು ಸ್ಕೆಚ್ನ ಅಪ್ರೂವ್ ಮಾಡೋ ಒಂದು ದೇವ್ ಕೊಟ್ಟ ಮೇಲೆ ಪ್ಲಸ್ಸು ಇನ್ನು ಪೂರ್ತಿ ರೆಕಾರ್ಡ್ ಮಾಡ್ಕೊಳ್ಳೋ ಒಂದು ಕೆಲಸ ಮಾಡೋ ಇವನೇ ಯೋ ಪೂರ್ತಿ ರೆಕಾರ್ಡ್ ಮಾಡ್ಕೊ, ನಾನೇ ಒಪ್ಕೋತೀನಿ ಅಂತ. ನಾನೇ ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ, ಗೊತ್ತಾಯ್ತಾ?
ಇರ್ಲಿ ಇರ್ಲಿ ಅಣ್ಣ, ಇರ್ಲಿ.
ಅಲ್ಲ, ಅದು ಮಾತಾಡ್ತಾವ್ರೆ, ನೀ ಇನ್ನೂ ನಂಬಿಕೆಯಲ್ಲಿ ರೆಕಾರ್ಡ್ ಮಾಡ್ತಿದ್ಯಲ್ಲ ಅಣ್ಣ.
ನಮ್ಮ ಏರಿಯಾ ಹೆಂಗ್ ಗೊತ್ತೇನಾ? ಕೇಳಲಿ ಏ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ ಮರಿ?
ಏನಿಲ್ಲ, ಏನಾಗಲ್ಲ.
ಅಣ್ಣ, ಇಲ್ಲಿ ನಡ್ದೈತೆ, ಇಲ್ಲಿ ನಡ್ದೈತೆ ಇನ್ಸಿಡೆಂಟ್ಗಳು, ನೀವು ಹೊಸಬ್ರು.
ಕೇಳಲಿ, ಕೇಳಪ್ಪ ಇಲ್ಲಿ. ಏ ಇವನೇ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ? ಇವ್ರುಗಳಿಗೆಲ್ಲ ಗೊತ್ತು ಕೇಳೋ. ಇಡೀ ಫುಲ್ ಪ್ರಪಂಚದಲ್ಲಿ ಇಲ್ಲದೆ ಇರೋದ್ರ ರೆಕಾರ್ಡ್ ಮಾಡಿ ತೋರಿಸೋದು ನಮ್ಮ ಏರಿಯಾ. ಗಾಂಧಿ ಶೌತಿ ಗೌಸಿಯಾನಗರ ಶಾಂತಿನಗರ ಅಂದರೆ ಇಡೀ ಫುಲ್ ಕರ್ನಾಟಕ ರಾಜ್ಯಕ್ಕೆ ಏನೇನು ತೋರಿಸ್ಬೇಕೋ ಎಲ್ಲವನ್ನು ತೋರಿಸೋದು ನಮ್ಮ ಏರಿಯಾ. ಅದಕ್ಕೆ ನನಗೆ ರೆಕಾರ್ಡ್ ಮಾಡಿದ್ರೆ ನನಗೇನು ಅನ್ಸಲ್ಲ. ಬಾಕಿ ಅವ್ನಿಗಾದ್ರೆ ಏ ತಲೆ ಕೆಡಿಸ್ಕೊ.
ಅಣ್ಣ, ಸಿದ್ದರಾಮಯ್ಯ ಅಂದೆ ಒಬ್ಬ ಕೃಷ್ಣ ಅಲ್ಲಾಡ್ಸ್ಬಿಟ್ಟ, ಆ ಮಾತು ಹೇಳ್ಬೇಡಿ.
ಏ ಒಂದು ಮಾತು ಹೇಳ್ತೀನಿ, ಕೃಷ್ಣ ಏನಲ್ಲ.
ಇಲ್ಲಿ ತಪ್ಪು ಮಾಡಿದ್ರೆ ಯಾರ್ದು ತಪ್ಪೆ, ತಪ್ಪು ಮಾಡಿದ್ರೆ ಎಲ್ಲರೂ ತಪ್ಪೆ.
ಎಸ್ ಕೃಷ್ಣ, ಈ ಕೃಷ್ಣ ನಮ್ಮ ಶಾರ್ಟು ಕಿತ್ತಾಕಿಲ್ಲ.
ಸಿದ್ದರಾಮಯ್ಯನ ಬಿಟ್ರ?
ನನಗೆ ಗೊತ್ತಿದೆ ಅವನೇನು ಮಾಡವನೆ ಅಂತ.
ಹಾ, ಮತ್ತೆ ಹಾ ನೋಡೋಣ, ಇಲ್ಲಿ ನೋಡಿ, ಇಲ್ಲಿ 5 ನಿಮಿಷ
ಕೃಷ್ಣನ್ಗೆ ಮಗನಿಗೆ ಒಳಗಡೆ ಕೂರ್ಸಿದ ಮಗ ನಾನು. ನೀ ಕೃಷ್ಣನ್ ಹೇಳ್ತಿದ್ದಿಲ್ಲ, ಕೃಷ್ಣನ್ಗೆ ಮಗನಿಗೆ ಒಳಗಡೆ ಕೂರ್ಸಿದ ಮಗ ನಾನು. ಬರೀ ನಂದೊಂದು 60/40 ಬಂದಿದ್ದಕ್ಕೆ 60/40 ಕೇಳ್ರಿ, 60 ಬರೀ 60/40ಗೆ ಅವನು 15 ದಿನ ಒಳಗಡೆ ಕೂರ್ಸೋದ್ ಮಗ ನಾನು.
ನನ್ನ ಜೊತೆಲಿ ಅವನು ಗೌರ್ಮೆಂಟ್ ಬ್ರಾಹ್ಮಣ ಫಿಲಮ್ ತೆಗಿಬೇಕಾದ್ರೆ ನಾನು ಅವನ ಜೊತೆಲಿ ಕೂತಿದ್ದೀನಿ.
ಬರೀ 60/40ಗೆ ನಮ್ಮ ಸಿದ್ದರಾಮಣ್ಣ ಸುಮ್ಮನೆ ಕುಂತವ್ರೆ, ಗೊತ್ತಾಯ್ತಾ? ಸುಮ್ಮನೆ ಕುಂತವ್ರೆ. ಯಾಕೆ ಕುಂತವ್ರೆ? ಸಮಯ ಇದೆ, ಸಮಯ ಕಾಯ್ತಾವ್ರ ಅಷ್ಟೇ. ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ಕೊಂಡಿದ್ದೀರಾ?
ಇಲ್ಲಿ ನೋಡೋಣ, ಇಲ್ಲಿ ಏನ್ ಮಾಡ್ತಾವ.